ಹಲೋ, ಇವತ್ತು 2025 ಏಪ್ರಿಲ್ 19. ನಾವು ಸುಮಾರು ತಿಂಗಳಾಯ್ತು ಈಗ ಹೈಕೆಲ್ಲ ಮಾಡದೆ. ಹಾಗೆ ಇವತ್ತು ಹೊರಟ್ವಿ. ಒಳ್ಳೆ ಉಂಟು ವೆದರೆಲ್ಲ. ವಾಷಿಂಗ್ಟನ್ ಮತ್ತು ಒರೆಗಾನ್ ಬಾರ್ಡರ್ನಲ್ಲಿ ಒಂದು Hamilton Mountain ಅಂತ ಉಂಟು. ಅದರಲ್ಲಿ ಕೆಲವು ಜಲಪಾತ ಎಲ್ಲ ನೋಡಿಕೊಂಡು ಹೋಗುದು. ಒಂದು 2100 ಫೀಟ್ ಹತ್ತಲಿಕ್ಕೆ ಉಂಟಂತೆ. ಒಟ್ಟು ಒಂದು 3-4 ಗಂಟೆ ಎಲ್ಲ ಬೇಕಾದಿತ್ತು. ನೋಡುವ ಎಂತೆಲ್ಲ ಕಾಣ್ತದೆ ಅಂತ. ಹೈಕು ವಾಕಿಂಗ್ ಎಲ್ಲ ಮಾಡದಿದ್ರು ಕೂಡ ನಾನು ಸುಮಾರು ಫಿಟ್ನೆಸ್ ಕ್ಲಾಸಿಗೆಲ್ಲ ಹೋಗ್ತಾ ಇದ್ದೆ. ನೋಡುವ ಎಷ್ಟು ಸಹಾಯ ಆಗಿದೆ ಅಂತ. ಅಲ್ಲಿ ಒಂದು ಪರ್ವತದ ತುದಿ ಕಾಣ್ತದೆ. ಅಲ್ಲಿಗೆ ಹೋಗ್ಲಿಕ್ಕಿರೋದ ನಮಗೆ ಗೊತ್ತಿಲ್ಲ. ಸುಮಾರು 550 ಫೀಟ್ ಹತ್ತಿ ಆಯಿತು. ಒಂದು ಪ್ರಪಾತ, ಚಂದದ ಬ್ರಿಡ್ಜ್ ಎಲ್ಲ ಕಾಣಲಿಕ್ಕೆ ಸಿಕ್ಕಿದೆ. ಸ್ವಲ್ಪ ಸ್ವಲ್ಪ ನೀರುಂಟು. ನೋಡುವ, ಮುಂದೆ ಹೋದರೆ ದೊಡ್ಡ ಜಲಪಾತ ಕಾಣಲಿಕ್ಕೆ ಸಿಕ್ಬೋದು. ಓ, ಬಂತು ನೋಡಿ ಜಲಪಾತ. ಭಾರಿ ಚಂದ ಇರುವಾಗುಂಟು. ಹತ್ರದಿಂದ ಹೋಗಿ ನೋಡುವ. ಇಲ್ಲಿ ಕೆಳಗೆ ಹೋದರೆ ಜಲಪಾತದ ಹತ್ರ ಹೋಗಿ ಮೌಂಟೇನಿಗೆ ಹೋಗ್ಲಿಕ್ಕೆ ಆಗ್ತದೆ. ಆದರೆ ಇಲ್ಲಿ ಮುಂದೆ ಹೋದರೆ ಪೂಲ್ ಆಫ್ the winds ಅಂತ ಎಂತರ ಉಂಟು. ಅಲ್ಲಿ ಜಲಪಾತವನ್ನು ಹತ್ರದಿಂದ ನೋಡ್ಲಿಕ್ಕೆ ಆಗ್ತದೆ ಮೇಲಿಂದ. ಹೋಗುವಲ್ಲ. ಈಗ ಮೌಂಟ್ ಹ್ಯಾಮಿಲ್ಟನ್ ಕಡೆಗೆ ಹೋಗ್ತಾ ಇದ್ದೇವೆ. ಸುಂದರವಾದ ಜಲಪಾತವನ್ನೆಲ್ಲ ನೋಡಿಕೊಂಡು. ಆ ಜಲಪಾತದ ಸೌಂದರ್ಯವನ್ನು ಹಾಳು ಮಾಡದೆ ಎಷ್ಟು ಚಂದಕ್ಕೆ ಮರದಲ್ಲಿ ಕಟ್ಟಿದ್ದಾರೆ ಬ್ರಿಡ್ಜ್.
ನೋಡಿ ಇಲ್ಲಿ ವಿಹಂಗಮ ನೋಟ. ಇದು ಕೊಲಂಬಿಯಾ ನದಿ, ವಾಷಿಂಗ್ಟನ್ ಮತ್ತು ಒರೆಗಾನ್ ರಾಜ್ಯಗಳನ್ನು ಡಿವೈಡ್ ಮಾಡ್ತದೆ ಈ ಭಾಗದಲ್ಲಿ. ಅಮೇರಿಕವನ್ನು ಸುರುವಿಗೆ ಎಕ್ಸ್ಪ್ಲೋರ್ ಮಾಡಿದವರೆಲ್ಲ ಈ ನದಿಯಲ್ಲೆಲ್ಲ ಬಂದಿದ್ರು ಇಲ್ಲಿಗೆ. ಈ ದೈತ್ಯ ಮರಗಳನ್ನೆಲ್ಲ ಹತ್ರದಿಂದ ನೋಡಿ ಸುಮಾರು ದಿನ ಆಗಿತ್ತು. ಬತ್ತಿತಾ?
ಸ್ವಲ್ಪ.
ಒಳ್ಳೆ ಗಾಳಿ. ಈ ಹಸಿರಾದ ವಾತಾವರಣದಲ್ಲಿ ಗ್ರೀನ್ ಜ್ಯೂಸ್ ಕುಡಿಯೋದು ನೋಡಿ, ಎಂತ ರುಚಿ ಉಂಟು ಗೊತ್ತುಂಟ? ಸ್ವಲ್ಪ ಕೂಡ ಸಿಹಿ ಇಲ್ಲ, ಭಾರಿ ಚಪ್ಪೆ. ಸುಮಾರು 1000 ಅಡಿ ಮೇಲೆ ಆಯ್ತು ಈಗ ಹತ್ತಿದ್ದು, ಅರ್ಧ ದೂರ ಆಯಿತು. ಒಳ್ಳೆ ನಕ್ಷತ್ರಗಳ ಹಾಗೆ ಕಾಣುವ ಹೂಗಳು. ಸುಮಾರು 1100 ಅಡಿ ಆಯಿತು ಹತ್ತಿ. ಈಗ ನೋಡಿ ಕೊಲಂಬಿಯಾ ನದಿಯ ಇನ್ನೊಂದು ವಿಹಂಗಮ ದೃಷ್ಟಿ. ಅಲ್ಲಿ ಕಾಣೋದು ಬೀಕನ್ ರಾಕ್ ಇರಬೇಕು. ಮತ್ತೆ ಸಮಯ ಆದರೆ ಅದಕ್ಕೂ ಸಹ ಹತ್ಲಿಕ್ಕುಂಟು ನಾವು. ದೂರದಲ್ಲಿ ಒಂದು ಚಂದದ ಹಿಮ ಪರ್ವತ ಕಾಣ್ತಾ ಉಂಟು. ಈಚೆಯಿಂದ ನೋಡಿದರೆ ಒಂದು ಡ್ಯಾಮ್ ಕಾಣ್ತದೆ. ಈ ಡ್ಯಾಮಿಗೆ ಮೊದಲೊಮ್ಮೆ ಹೋಗಿದ್ವಿ ಅಂತ ಹೇಳ್ತಾಳೆ ಸ್ಮಿತಾ, ಗೊತ್ತಿಲ್ಲ. ಹೋಗಿದ್ವಾ?
ಹೌದು.
ಎಂತ ಅಂತ ಹೆಸರು ಆ ಡ್ಯಾಮಿಂದು?
Bonneville dam.
Bonneville dam. Salmon ಎಲ್ಲ ನೋಡಿದ್ದಲ್ಲಿಯೇ ನಾವು?
ಹೌದು.
ಅಲ್ಲಿ ಕಾಣ್ತಾ ಇರೋದು ಮೌಂಟ್ ಹುಡ್ ಅಂತೆ. ಸ್ವಲ್ಪ ನೀರು ಹರಿತಾ ಇರುವಲ್ಲೆಲ್ಲ ಹಸಿರೋ ಹಸಿರು.
ಇದೆಲ್ಲ ಎಂಥ ಚಂದದ ಮಾಸ್ ನೋಡಿ. ಮತ್ತು ಒಂದು ವೆರೈಟಿಯ ಹೂ, ಅದರಲ್ಲೇ ಇನ್ನೊಂದು ಕಲರ್ ಕೂಡ ಉಂಟು. ಮರಗಳ ಮಧ್ಯೆ ಇಣುಕಿ ನೋಡ್ತಾ ಇರುವ ಮೌಂಟ್ ಹುಡ್. ಸುಮಾರು 2100 ಫೀಟ್ ಹತ್ತಿ 2 ಗಂಟೆ 10 ನಿಮಿಷ ಬೇಕಾಯಿತು. ಬಂದ್ಬಿಟ್ವಿ ಮೇಲೆ. ಅಲ್ಲಿ ಕಾಣ್ತಾ ಇರೋದು ಮೌಂಟ್ ಸೈಂಟ್ ಹೆಲೆನ್ಸ್. ಇಲ್ಲಿ ಪುನಃ ಮೌಂಟ್ ಹುಡ್ ಕಾಣ್ತಾ ಉಂಟು. 2100 ಅಡಿ ನಾವು ಒಂದು ಕಡೆಗೂ ಸಹ ನಿಲ್ಲದೆ ಹತ್ತಿಕೊಂಡು ಬಂದದ್ದು. ಈಗ ತಿನ್ನುವ ಸಮಯ ನೋಡಿ. ಒಳ್ಳೆ ಒಂದು ಆರ್ಗ್ಯಾನಿಕ್ ಟ್ರೈಲ್ ಮಿಕ್ಸ್. ಇದರಲ್ಲಿ ಗೇರು ಬೀಜ, ಮಲ್ಬೇರಿ, ಗೋಜಿ ಬೆರಿ ಎಂತೆಲ್ಲ ಉಂಟು. ಹಾಗೆ ಇದೊಳ್ಳೆ ರುಚಿ ಉಂಟು. ಮತ್ತು ಅದಲ್ಲದೆ ಇಲ್ಲಿ ಒಂದು ವೀಗನ್ ಪ್ರೋಟೀನ್ ಶೇಕ್ ಉಂಟು. ಇದು ಭಾರಿ ರುಚಿ ಉಂಟು. ಇದರಲ್ಲಿ ಎಂತ ಚಪೆ ಚಪೆ ಅಂತ ಇಲ್ಲ, ಒಳ್ಳೆ ಸಿಹಿ ಉಂಟು. ಆದರೆ ಆ್ಯಡೆಡ್ ಶುಗರ್ ಅಂತ ತುಂಬ ಇಲ್ಲ. ಆದರೆ ಒಳ್ಳೆ ಊಟ ಇದು, ಒಳ್ಳೆ ವೀಗನ್ ಊಟ. ಒಳ್ಳೆ ಶಕ್ತಿ ಸಂಪಾದಿಸಿಕೊಂಡು ಇನ್ನು ವಾಪಸ್ ಹೋಗುದು. ಈ ಕಲ್ಲಿನಲ್ಲೆಲ್ಲ ಇಳ್ಕೊಂಡು ಹೋಗುವಾಗ ಒಳ್ಳೆ ಹೈಕಿಂಗ್ ಶೂಸ್ ಬೇಕು, ಇಲ್ಲದಿದ್ದರೆ ಸರಿ ಪೆಟ್ಟಾಗ್ತದೆ ಪಾದಕ್ಕೆ. ಹೇಗಾಯ್ತು ಹೈಕ?
ಒಳ್ಳೆದಾಯ್ತಪ್ಪ, ವೆರಿ ರಿಫ್ರೆಶಿಂಗ್.
ಸುಮಾರು 4.15 ಗಂಟೆ ಆಯಿತು ಹೊರಟು. ಈಗ ವಾಪಸ್ ಪಾರ್ಕಿಂಗ್ ಲಾಟಿನ ಹತ್ತಿರ ಬಂದುಬಿಟ್ವಿ. ಇಲ್ಲೆಲ್ಲ ಬೇಕಿದ್ದರೆ ಪಿಕ್ನಿಕ್ ಟೇಬಲ್ಸ್ ಎಲ್ಲ ಉಂಟು. ಮತ್ತು ಮಕ್ಕಳಿಗೆ ಆಟ ಆಡಲಿಕ್ಕೆ ಒಂದು ಜಾರುಬಂಡಿ, ಮತ್ತು ಅಲ್ಲಿ ಟಾಯ್ಲೆಟ್ ಎಲ್ಲ ಬೇಕಿದ್ದರೆ ಹಾಗೆಲ್ಲ ವ್ಯವಸ್ಥೆ ಉಂಟು. ನಾವು ಹೋಗುದು ಸೀದಾ ವಾಪಸ್. ಈಗ ಇನ್ನೂ ಹೈಕಿಂಗ್ ಶೂಸ್ ಎಲ್ಲ ತೆಗೆದು ರೆಗ್ಯುಲರ್ ಶೂಸ್ ಹಾಕಿ ವಾಪಸ್ ಹೋಗುದು. ಹೇಗೆ ಅನಿಸಿತು ವಿಡಿಯೋ? ಲೈಕ್ ಸಬ್ಸ್ಕ್ರೈಬ್ ಎಲ್ಲ ಮಾಡಬೇಡಿ, ಆದರೆ ಇಲ್ಲಿಗೆ ಬಂದು ನಮ್ಮೊಟ್ಟಿಗೆ ಹೈಕ್ ಬನ್ನಿ ಅಷ್ಟೇ. ಇಲ್ಲಿ ಪೆಸಿಫಿಕ್ ನಾರ್ತ್ ವೆಸ್ಟಲ್ಲಿ ಅತ್ಯದ್ಭುತವಾದ ಹೈಕ್ಗಳು ಉಂಟು ಅಷ್ಟೇ.